ಭೂ ಸುಧಾರಣಾ ಕಾಯ್ದೆಯ ಹಕ್ಕಿಗಾಗಿ ಹೋರಾಟ ಮಾಡಿದ ಸಮಾಜವಾದಿ ನೆಲದಲ್ಲಿ ಅನಿಷ್ಟ ಪದ್ಧತಿಗಳಲ್ಲಿ ಒಂದಾದ ಕಟ್ಟು ನೀಡುವ ಸಾಮಾಜಿಕ ಬಹಿಷ್ಕಾರ ಪದ್ಧತಿ ಇನ್ನೂ ಜೀವಂತವಾಗಿರುವ ಘಟನೆ ಈಗ ಬೆಳಕಿಗೆ ಬಂದಿದೆ. ಸಾಗರ ತಾಲೂಕಿನ ಪಡಗೋಡು ಗ್ರಾಮ ಪಂಚಾಯಿತಿಗೆ ಸೇರಿದ ಮಡಸೂರು ಲಿಂಗದಹಳ್ಳಿ ಕಟ್ಟು ಅನಿಷ್ಟ ಪದ್ಧತಿ ಇಂದು ಜಾರಿಯಲ್ಲಿದ್ದು, ಮಡಸೂರು ಲಿಂಗದಹಳ್ಳಿಯಲ್ಲಿ ಕಟ್ಟು ಅನಿಷ್ಟ ಪದ್ಧತಿ ಇಂದು ಜಾರಿಯಲ್ಲಿದ್ದು ಕಳೆದ ಹದಿಮೂರು ವರ್ಷಗಳಿಂದ ಐದು ಕುಟುಂಬಗಳನ್ನ ಬಹಿಷ್ಕಾರ ಹಾಕಲಾಗಿದೆ. ಈ ಪದ್ಧತಿಯಿಂದ ಕಟ್ಟು ನೀಡಿರುವ ಕುಟುಂಬದ ಜೊತೆಯಲ್ಲಿ ಊರಿನ ಯಾರೂ ಕೂಡ ಮಾತನಾಡುವುದಿಲ್ಲ. ಅವರ ಮನೆ ಹಾಗೂ ತೋಟಗಳ ಕೆಲಸಕ್ಕೆ ಹೋಗುವ ಹಾಗಿಲ್ಲ. ದೇವಸ್ಥಾನಗಳಲ್ಲಿ ಹಣ್ಣು ಕಾಯಿ ಒಡೆಯುವುದಿಲ್ಲ. ಶಾಲೆಗೆ ಹೋಗುವ ಮಕ್ಕಳು ಸಹ ಮಾತನಾಡಬಾರದು. ಯಾರಾದರೂ ಊರಿನವರು ಈ ಕುಟುಂಬದ ಜೊತೆ ಮಾತನಾಡಿದರೆ ಅವರಿಗೆ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗತ್ತೆ. ಇತ್ತೀಚಿನ ಕೆಲವು ದಿನಗಳಲ್ಲಿ ವೀರೇಂದ್ರ ಅವರ ಕುಟುಂಬಕ್ಕೆ ಈ ಕಟ್ಟು ನೀಡಲಾಗಿದೆ. ಇದರ ಬಗ್ಗೆ ಅವರ ಪತ್ನಿ ಮಾಧ್ಯಮದವರೊಂದಿಗೆ ಮಾತನಾಡಿದ್ದು ಹೀಗೆ.
ಮಡಸೂರು ಮಡಸೂರು ಸರ್, ಗ್ರಾಮ ಪಂಚಾಯತಿ ಪಡಗೋಡು ಬರುತ್ತೆ ನಮ್ಮದು. ಸಮಸ್ಯೆ ಏನಂದರೆ, ನಮಗೆ ಒಂದು ನಮ್ಮದು ಒಂದು ಮಡಸೂರು ಅನ್ನೋದು ಒಂದು ಗ್ರಾಮ ಅದು.
ಎಸ್
ಆ ಗ್ರಾಮದಲ್ಲಿ ಏನು ಮಾಡಿದರು ಅಂದರೆ, ಒಂದು ನಾಲ್ಕೈದು ವರ್ಷದ ಹಿಂದೆ ಒಂದು ಹತ್ತು ಜನ, ಒಂದು ಸೊ ಹತ್ತು ಹನ್ನೆರಡು ಜನಕ್ಕೆ ಒಂದು ಸೈಟನ್ನು ಅಳತೆ ಮಾಡಿ ಕೊಟ್ಟು ಆ ಸೈಟಿಗೆ ಎರಡರಿಂದ ಮೂರು ಸಾವಿರ ರೂಪಾಯಿ ಅಂತ ಕಲೆಕ್ಟ್ ಮಾಡಿದರು.
ಎಸ್
ಅದು ಕಲೆಕ್ಟ್ ಮಾಡಿದವಾಗ ಅವರು ಅಷ್ಟು ಜನನೂ ಮನೆಯನ್ನು ಮಾಡೋಕ್ಕೆ ಅಂತ ಕೊಟ್ಟಿರೋದು ಅದು. ಅವ್ರು ಮನೆ ಮಾಡಿದರು ಸರ್. ಅಲ್ಲಿ ಮನೆ ಮಾಡಿದವಾಗ ನಾವು ನಮ್ಮ ಫ್ಯಾಮಿಲಿಯವರು ಅಲ್ಲಿ ಅದೆಲ್ಲ ಕ್ಲೀನ್ ಮಾಡಿ ನಾವು ಮನೆ ಮಾಡೋಣ ಅಂತ ಹೋದವಾಗ ಜಲ್ಲಿ ಮತ್ತು ಕಲ್ಲೆಲ್ಲ ಇಳಿಸಿದ್ವಿ ಅಲ್ಲಿ.
ಎಸ್
ಅಲ್ಲಿ ಹೋದಾಗ ಅವ್ರಲ್ಲಿ ಏನಾಯ್ತಂದರೆ, ಅವ್ರು ನಮಗೆ ಹೋಗೋಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಕಮಿಟಿಯವರು ಬಂದಿಲ್ಲ ಅಲ್ಲಿ. ಕಮಿಟಿನ ಹೊರತುಪಡಿಸಿ ಕಮಿಟಿಯವರು ತೀರ್ಮಾನ ಮಾಡಿದರು, ಇವರು ಅಲ್ಲಿ ಮನೆ ಕಟ್ಟಲಿ, ಅಲ್ಲಿ ವಾಸವಾಗಿರಲಿ ಅಂತ. ಅಲ್ಲಿ ಅದನ್ನು ಹೊರತುಪಡಿಸಿ ಅವರು ಊರವ್ರು ಬಂದು ಗಲಾಟೆ ಮಾಡಿದ್ರು ನನ್ನ ಹತ್ರ.
ಹ್ಞೂ
ಅವ್ರಿಗೆ ಜೆ ಸಿ ಬಿ ತಂದು ಅಗಳ ಎಲ್ಲ ಮಂತಾಯಿದ್ರು. ಅವಾಗ ನಾನು ಹೋದೆ ಅಲ್ಲಿ.
ಹ್ಞೂ
ಹೋದವಾಗ ನನಗೆ ಅವಾಚ್ಯ ಶಬ್ದಗಳಿಂದ ಬೈದ್ರು ಅವರು.
ಹ್ಞೂ
ಬೈದು, ನಿಂಗೆ ಇಲ್ಲಿ ಅವಶ್ಯಕತೆ ಇಲ್ಲ, ನಿಂಗೆ ಊರಿಗೂ ನಿಂಗೂ ಸಂಬಂಧ ಇಲ್ಲ, ನಿನ್ನ ಗಂಡ ನೀನು ಇಲ್ಲಿ ಬರೋಂಗಿಲ್ಲ, ಕಾಲಿಡಂಗಿಲ್ಲ ಅಂತ ಜಗಳ ಮಾಡಿದರು. ನಾನು ಅಲ್ಲಿಂದ ಬಂದು ನಾನು ಕಂಪ್ಲೇಂಟ್ ಕೊಟ್ಟೆ ಸರ್ ಅವ್ರ ವಿರುದ್ಧ.
ಹ್ಞೂ
ಕೇಸ್ ಕೊಟ್ಟಾಗ ಆಮೇಲೆ ಅವ್ರು ಏನು ಮಾಡಿದ್ರು, ಅದು ಒಂದು ವರ್ಷ ಆಯಿತು ಇವಾಗ.
ಹ್ಞೂ
ಅದ್ರ ನಂತರ ನಾಲ್ಕೈದು ಮನೆ ಕೊಟ್ಟಿರೋದು ಅವ್ರನ್ನ ಹೊರತುಪಡಿಸಿ ಮಿಕ್ಕಿದವರೆಲ್ಲ ನಮ್ಮ ಹತ್ರ ತುಂಬ ಚೆನ್ನಾಗಿದ್ರು ಸರ್.
ಹ್ಞೂ
ನಾನು ಮಹಿಳಾ ಸಮ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ನಾನು ಗ್ರಾಮ ಪಂಚಾಯತಿಯಲ್ಲಿ.
ಎಸ್ ಹಾಂ ಹ್ಞೂ ಹ್ಞೂ
ಮತ್ತು ಎಲ್ಲ ಸಂಘದ ಸಂಘದಿಂದ ಇಲ್ಲಿ ಒಂದು ವರ್ಷದವರೆಗೂ ನಾವು ಸಂಘ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ
ಆದರೆ ಇವಾಗ ಒಂದು ಹಬ್ಬ ಆತಲ್ಲ ದೀಪಾವಳಿ, ಆ ಹಬ್ಬದ ಸಮಯದಲ್ಲಿ ಏನಾಯಿತು, ಅದು ಕಮಿಟಿಗೆ ಅಂತ ಹೊರಡ ಅಂತ ಕೊಡ್ತೀವಿ ಸರ್ ನಾವು.
ಹ್ಞೂ
ಒಂದು ಎರಡೆರಡು ಸಾವಿರ ಕಲೆಕ್ಟ್ ಮಾಡ್ತಾರೆ ಅದು ಪೂಜೆಗೆ ಅಂತ.
ಹ್ಞೂ ಹೌದು.
ಆ ಪೂಜೆ ದುಡ್ಡನ್ನು ನಾವು ಕೊಟ್ಟಿದ್ವಿ ಅವ್ರಿಗೆ, ಕಮಿಟಿಯವರಿಗೆ.
ಹ್ಞೂ
ಅವ್ರು ಏನು ಮಾಡಿದ್ರು, ಆ ದುಡ್ಡನ್ನು ನಮ್ಮ ಮನೆಯವರಿಗೆ ವಾಪಸ್ ಕೊಟ್ಟರು. ನೀವು ಊರಿಂದ ಹೊರಗಿರ್ರಿ, ನೀವು ನೀವು ನಿಮ್ಮ ದುಡ್ಡು ನಮಗೆ ಅವಶ್ಯಕತೆ ಇಲ್ಲ, ನೀವು ಊರಿಗೆ ಸೇ ಸಂಬಂಧ ಇಲ್ಲ ಅಂತ ಹೇಳಿ ಅವರವರೇ ಎಲ್ಲ ಕಮಿಟಿ ನಮ್ಮ ಅವ್ರು ನಮ್ಮನ್ನು ಕರೆದಿಲ್ಲ ಅವತ್ತು.
ಹ್ಞೂ
ಅವರೇ ಒಂದು ಕಮಿಟಿ ತೀರ್ಮಾನ ಮಾಡಿ ನಮ್ಮನ್ನು ಹೊರಗಿಡ್ಬೇಕು ಅಂತ ಡಿಸೈಡ್ ಮಾಡಿ ಮಾರನೇ ದಿವಸದಿಂದ ಯಾರೂ ನಮ್ಮ ಹತ್ರ ಮಾತಾಡಿಲ್ಲ, ನಮ್ಮ ಪೂಜೆ ದುಡ್ಡು ನಮ್ಮ ಪೂಜೆ ಕರೀಲಿಲ್ಲ, ಹಂಗೆ ಮಾಡಿದ್ರು. ಆಮೇಲೆ ನಾನು ದೇವಸ್ಥಾನ ಪೂಜಾರಿಗೆ ಕೇಳಿದೆ, ಸ ಇಲ್ಲ ಪೂಜಾರಿ, ನಾವು ಬಂದು ದೇವಸ್ಥಾನಕ್ಕೆ ಇದು ಅಭಿಷೇಕ ಮಾಡ್ಸೋಕ್ಕೆ ಫಸ್ಟೇ ಹೇಳಿರ್ಬೇಕು ಅವರಿಗೆ. ಅವಾಗ ಹೇಳಿದೆ, ಸರ್ ನಾವು ಅಭಿಷೇಕ ಮಾಡಿಸ್ತಾ ಇದ್ದೀನಿ ನಾಳೆ ಅಂತ. ಅವ್ರು ಹೇಳಿದ್ರು, ಇಲ್ಲ ಅಧ್ಯಕ್ಷರು ಕಾರ್ಯದರ್ಶಿ ಬಂದು ಹೇಳಿ ಹೋಗಿದ್ದಾರೆ, ನೀನು ಬರೋದು ಬೇಡ ದೇವಸ್ಥಾನಕ್ಕೆ, ಪೂಜೆ ನಿಮ್ದು ಮಾಡ್ಕೊಡೋದಿಲ್ಲ ಅಂತ ಅಂದರು. ಹಾಂ ಸರಿ ಮಾಡ್ಕೊಡೋದಿಲ್ಲ ಅಂದರು ಅಂತೇಳಿ ನಾನು ಮನೆಗೆ ಬಂದು ಹೇಳಿದೆ, ಇಲ್ಲ ಹಿಂಗಂತೆ ಪೂಜೆ ಮಾಡ್ಕೊಡೋದಿಲ್ಲ ಅಂತೆ ಅಂತ ಅಂದೆ. ಆಮೇಲೆ ಮಾರನೇ ದಿವಸ ನನ್ನ ಮಗನ ಶಾಲೆಗೆ ಹೋದ ಸರ್, ಅಲ್ಲಿ ಹೈಸ್ಕೂಲಿಗೆ ಹೋಗ್ತಾನೆ ಅವನು. ಅಲ್ಲಿ ಹೇಳಿದ್ರಂತೆ, ಏನು ಪುನೀತ ನಿಮಗೆ ನಿಮ್ಮ ಮನೆಗೆ ಯಾಕೆ ಹೊರಡಿದ್ದು ಕಟ್ಕೊಟ್ರಂತಲ್ಲ ಊರವ್ರು, ಯಾರು ಮಾತಾಡಂಗಿಲ್ಲ ಅಂತಲ್ಲ ಅಂತ. ಅವನು ಸ್ಕೂಲಲ್ಲಿ ಮಾತಾಡೋ ಅವಶ್ಯಕತೆ ಇದೆ ಅಂತೆ ಅವರಿಗೆ. ಸ್ಕೂಲಿಂದ ಹೊರಗೆ ಬಂದ್ಮೇಲೆ ಅವನು ಮಾತಾಡಂಗಿಲ್ಲ ನಮ್ಮೂರ್ ಹುಡುಗ್ರ ಹತ್ರ. ಅವನು ಸಪ್ರೇಟಾಗಿ ಹಿಂದೆ ಬರ್ಬೇಕು, ಇವ್ರು ಜೊತೆಗೆ ಬರಂಗಿಲ್ಲ. ಜೊತೆಗೆ ಬಂದ್ರೆ ಅವ್ರ ಮನೆಯವ್ರಿಗೆ ಐದು ಸಾವಿರ ದಂಡ ಅಂತ ಹೇಳಿದಾರಂತೆ ಇವರು. ಐದು ಸಾವಿರ ದಂಡ ಕೊಡ್ಬೇಕಂತೆ. ಆ ಹೆದರಿಕೆಗೆ ಅವ್ರು ಯಾರು ಮಾತಾಡ್ತಿಲ್ಲ ಸರ್, ಐದು ಸಾವಿರ ದಂಡ ಕೊಡೋಕ್ಕಾಗೋದಿಲ್ಲಲ್ಲ ಅಂತ. ಮತ್ತೆ ನಮ್ಮನೆಗೆ ಒಬ್ರು ಕೆಲಸಕ್ಕೆ ಬರ್ತಾ ಇದ್ರು ಒಬ್ರು ಊರವರು, ಅವ್ರನ್ನ ಕರೆದೆ ನಾನು ಕೆಲಸಕ್ಕೆ ಅಂತೇಳಿ, ಇಲ್ಲ ನಮ್ಗೆ ಐದು ಸಾವಿರ ದಂಡ ಹಾಕ್ತಾರಂತೆ, ಏನ್ ಮಾಡೋದು ಅಂತ ಅಂದ್ರು. ಅವರು ಬರ್ತಾ ಇಲ್ಲ ಕೆಲಸಕ್ಕೂ ಇವಾಗ. ಅದೇ ವಿಚಾರಕ್ಕೆ ನಾವು ಇಲ್ಲಿ ಪಿ ಡಿ ಒ ಸರ್ಗೆ ಅಧ್ಯಕ್ಷರಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ವಿ, ಇಲ್ಲಿ ಒಂದು ತೀರ್ಮಾನ ಸಿಕ್ಲಿ ಅಂತ. ಈಗ ಏನಾಗಿದೆ, ಅವ್ರ ಸಮ್ಮುಖದಲ್ಲಿ ಒಂದು ಸಭೆ ನಡೆದು ಅವರು ಹೇಳಿದ್ದಾರೆ, ಇನ್ನು ಆ ಥರ ಅವಕಾಶ ಮಾಡಿ ಕೊಡ್ಬೇಡ್ರಿ ಅಂತ ಪಿ ಡಿ ಒ ಸರ್ ಅಧ್ಯಕ್ಷರೆಲ್ಲ ಹೇಳಿದ್ದಾರೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.